TV Kannada.
ನಮ್ಮ ಗುಡ್ಡಪ್ಪನವರು, ಗೊರವಯ್ಯನವರು ಗುರುಗಳ ಭಂಡಾರ ಆಶೀರ್ವಾದ ಮತ್ತು ಶಿರಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರು ಭಗವಂತನ ಧ್ಯಾನದಲ್ಲಿ ಆ ಸರಪಳಿಯನ್ನ ಕೀಳ್ತಾರೆ. ಆ ಸರಪಳಿಯನ್ನ ಕಿತ್ತ ತಕ್ಷಣ ಅದು ಚೂರು ಚೂರಾಗಿಬಿಡುತ್ತೆ. ಅದರಲ್ಲೇ ಭಗವಂತ ಇದ್ದಾನೆ, ಅದರಲ್ಲೇ ದೈವತ್ವ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಸದ್ಭಕ್ತರು ನೋಡಬಹುದು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 150 ಕಿಲೋಮೀಟರ್ ಸಮೀಪದಲ್ಲಿದೆ.
ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ತಗಡೂರಿನ ಶ್ರೀ ಮೈಲಾರಲಿಂಗೇಶ್ವರ ಹಾಗೂ ಗಂಗೆ ಮಾಳಮ್ಮ ದೇವಸ್ಥಾನದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಜಾತ್ರೆಯ ವಿಶೇಷತೆ ಏನೆಂದರೆ ಸರಪಳಿ ಪವಾಡ. ಕಬ್ಬಿಣದ ಸರಪಳಿಯನ್ನು ಕಂಬಕ್ಕೆ ಕಟ್ಟಿ ಶ್ರೀ ಶ್ರೀ ವೆಂಕಪ್ಪ ಒಡೆಯರ ಆಶೀರ್ವಾದ ಪಡೆದು ಶ್ರೀ ಮೈಲಾರ ಲಿಂಗೇಶ್ವರ ಹಾಗೂ ಗಂಗೆ ಮಾಳಮ್ಮನ ಕೃಪೆಯಿಂದ ಗುಡ್ಡಪ್ಪ ಅವರಿಂದ ಸರಪಳಿ ಕಟ್ಟಾಗುವುದನ್ನು ನೋಡಲು ಎರಡು ಕಣ್ಣು ಸಾಲದು ವೀಕ್ಷಕರೇ.
ಇವತ್ತು ನಾವು ಮೈಲಾರ ಕ್ಷೇತ್ರದಲ್ಲಿ 2024ನೇ ಜಾತ್ರೆಯ ರಾಕ್ಷಸರ ಸಂಹಾರವನ್ನು ಮಾಡಿದ ನಂತರ ಅಲ್ಲಿ ಕೂಡ ಸರಪಳಿ ಪವಾಡಗಳಾಗ್ತವು. ಸರಪಳಿ ಪವಾಡದ ಒಂದು ಅರ್ಥ ಏನಪ್ಪ ಅಂತಂದರೆ, ಪ್ರತಿ ವರ್ಷವೂ ರಾಕ್ಷಸರ ಸಂಹಾರ ಆಗುತ್ತೆ. ಅಂದರೆ ಕೆಟ್ಟ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲರ ಜನಗಳ ಮನಸ್ಸು ಕೆಟ್ಟದ್ದನ್ನು ಹೊಡೆದು ಹಾಕಬೇಕು ಅಂತಕ್ಕಂಥದ್ದು. ದುಷ್ಟರಿಗೆ ಶಿಕ್ಷೆಯನ್ನು ಕೊಟ್ಟು ಶಿಷ್ಟರನ್ನು ಕಾಪಾಡ್ತಕ್ಕಂಥದ್ದೇ ಈ ದೇವರ ಒಂದು ಉದ್ದೇಶಪೂರ್ವಕವಾಗಿ ಮೈಲಾರಲಿಂಗೇಶ್ವರನಾಗಿ ಶಿವ ಪಾರ್ವತಿ ಗಂಗಮಳಮ್ಮನಾಗಿ ಬಂದು ನೆಲೆಸಿರೋದು. ಅಲ್ಲಿ ಸ್ವಯಂಭೂ ಉದ್ಭವ ಲಿಂಗ ಇದೆ. ಅದರಲ್ಲಿ ಎಷ್ಟು ನೀರು ಹಾಕಿದ್ರೆ ಅಭಿಷೇಕದ ನೀರು ಒಳಗಡೆ ಹೋಗುತ್ತೆ. ಅದನ್ನು ಸಂಸ್ಥಾಪನೆ ಮಾಡಿದಂಥವರೇ ಕಪಿಲ ಮಹಾಮುನಿಗಳು. ಆ ಕಪಿಲ ಮಹಾಮುನಿಗಳು ಹೇಳಿದಂಥ ಒಂದು ಧಾರ್ಮಿಕ ಪದ್ಧತಿಗಳು ಏನದವು ಇವತ್ತಿಗೂ ನಾವು ಮೈಲಾರ ಕ್ಷೇತ್ರದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಪ್ರಕಾರ ಸರಪಳಿ ಹರಿತಕ್ಕಂಥ ಕಾಯಕ ಯಾಕೆ ಬಂತು ಅಂತಂದರೆ, ಪ್ರತಿ ವರ್ಷವೂ ರಾಕ್ಷಸರ ಹಾವಳಿ ಇರುತ್ತೆ. ಅದರಲ್ಲಿ ಕೆಟ್ಟ ಕೆಟ್ಟ ಮನಸ್ಸಿನ ದುಷ್ಟಶಕ್ತಿಗಳು ನಾಶವಾಗೋಗ್ಲಿ, ಪ್ರಕೃತಿಯಲ್ಲಿರ್ತಕ್ಕಂಥ ದುಷ್ಟಶಕ್ತಿ ಎಲ್ಲವೂ ನಶಿಸಿ ಹೋಗಬೇಕು. ಒಳ್ಳೆಯದು ಈ ಮನುಷ್ಯನಿಗೆ ಇರಬೇಕು ಅಂತಕ್ಕಂಥ ಸಾಂಕೇತಿಕವಾಗಿ ರಾಕ್ಷಸರಂತಂದರೆ ಕೆಟ್ಟದನ್ನು ಮಾಡ್ತಕ್ಕಂಥವ್ರಿಗೆ ನಾವು ರಾಕ್ಷಸರು ಅಂತೀವಿ. ಅದರಲ್ಲೂ ದೈವ ಭಕ್ತರಾಗಿ ಮಲ್ಲಾಸುರ ಮತ್ತು ಮಣಿಕಾಸುರ ಅಂತೇಳಿ ಅವರಿಗೆ ಸಂಹಾರ ಮಾಡೋಕ್ಕಾಗಿಯೇ ಶಿವ ಇಲ್ಲಿ ಅಶ್ವಾರೂಢರಾಗಿ ಬಂದಿರೋದು. ಆ ಸಾಂಕೇತಿಕವಾಗಿಯೇ ಹಿರೇಮೈಲಾರದಲ್ಲಿ ನಾವು ಸರಪಳಿ ಪವಾಡಗಳನ್ನು ಮಾಡಿಸ್ತೇವೆ. ಇಲ್ಲಿ ತಗಡೂರು ಗ್ರಾಮದಲ್ಲಿ ಅಂಥದ್ದೊಂದು ಕಾರ್ಯಕ್ರಮವನ್ನು ನಮ್ಮ ಗುಡ್ಡಪ್ಪನವರು, ದೇವರ ಮನೆ ಗುಡ್ಡಪ್ಪನವರು ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳ ಒಂದು ಸನ್ನಿಧಾನಕ್ಕೆ ಕಪಿಲಮುನಿ ಗುರುಪೀಠಕ್ಕೆ ಬಂದು ಹಿರೇಮೈಲಾರದ ಗುರುಗಳ ಹತ್ರ ಬಂದು ನಮ್ಮಿಂದ ಎಲ್ಲ ಮಾರ್ಗದರ್ಶನವನ್ನು ಪಡೆದು ಇದು ಎರಡನೇ ವರ್ಷ ಜಾತ್ರೆಯಲ್ಲಿ ಸರಪಳಿ ಪವಾಡವನ್ನು ಹರಿತಾ ಇದ್ದಾರೆ.
ಮೈಲಾರಲಿಂಗ ನಿನ್ನ ಐಸಾರ ಒಡೆಯ ನಿನ್ನ, ಐಸಾರ ಒಡೆಯ ನಿನ್ನ, ಬೇಸ್ಟಾರ್ ಬೇಟಗಾರ ನಿನ್ನ, ಶುಕ್ರವಾರ ಸುಖದೇವಿ ನಿನ್ನ, ಶನಿವಾರ ಶನಿದೇವ ನಿನ್ನ, ಕಾಣಿಕದಯ್ಯ ನಿನ್ನ, ಖಂಡ ಭಂಡಾರದಯ್ಯ ನಿನ್ನ, ಸಾವಿರ ಕುದುರೆ ಸರದಾರ ನಿನ್ನ, ಸಾವಿರ ಕುದುರೆ ಸರದಾರ ನಿನ್ನ, ಖಂಡ ಭಂಡಾರದಯ್ಯ ನಿನ್ನ, 7 ಕೋಟಿ ಒಡೆಯ ನಿನ್ನ, ಸೂರ್ಯನಾರಾಯಣ ನಿನ್ನ, ಚಂದ್ರನಾರಾಯಣ ನಿನ್ನ, ಹರ ಹರ ಮಹಾದೇವ ನಿನ್ನ, ಹರ ಹರ ಮಹಾದೇವ ನಿನ್ನ, ಕಾಣಿಕದಯ್ಯ ನಿನ್ನ, ಸೂರ್ಯ ಚಂದ್ರಾಮ ನಿನ್ನ, ಸೂರ್ಯ ಚಂದ್ರಾಮ ನಿನ್ನ, 7 ಕೋಟಿ ಮಲ್ಲಾರಿ ನಿನ್ನ, 7 ಕೋಟಿ.
ರಾಕ್ಷಸರನ್ನು ಅಂತ್ಯ ಮಾಡಲಿಕ್ಕೆ ನಾವು ಮಾನವರಾಗಿರ್ತಕ್ಕಂಥವರು ದುಷ್ಟಶಕ್ತಿಯನ್ನು ಹೊಡೆದಾಕಕ್ಕಾಗಿಯೇ ಭುಜಬಲದ ಪರಾಕ್ರಮವನ್ನು ನಾವು ಹೊಂದಿರಬೇಕು, ಆರೋಗ್ಯವಂತರಾಗಿರಬೇಕು, ಶಕ್ತಿವಂತರಾಗಿರಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಇದನ್ನು ಒಂದು ದೊಡ್ಡದಾಗಿರ್ತಕ್ಕಂಥ ಸಲಾಕೆಯಿಂದ, ಕಬ್ಬಿಣದ ಸಲಾಕೆಯನ್ನು ತನ್ನ ಒಂದು ಶಕ್ತಿಯಿಂದ, ಅಂದರೆ ಇಲ್ಲಿ ಶಕ್ತಿ ಅನ್ನೋದರಲ್ಲಿ ಮಾಮೂಲಿ ಶಕ್ತಿನೇ ಇದೆ, ದೈವ ಶಕ್ತಿನೇ ಇದೆ. ಇಲ್ಲಿ ಮೈಲಾರಲಿಂಗನ ಶಕ್ತಿಯಿಂದಲೇ ಪ್ರತಿಯೊಂದು ಪವಾಡಗಳನ್ನು ನಾವು ಮಾಡಬೇಕಾಗತ್ತೆ. ಆ ಒಂದು ಶಕ್ತಿಯಿಂದಲೇ ಗೊರವಯ್ಯನಾಗಿ ಇಲ್ಲಿ ಗುಡ್ಡಪ್ಪನವರು ಗೊರವಯ್ಯಗಳಾಗಿರ್ತಾರೆ. ಆ ಗೊರವಯ್ಯಗಳಿಗೆ ದೀಕ್ಷೆ ಕೊಡುವಂಥ ಗುರುಗಳು, ಗೊರವರ ಗುರುಗಳಾಗಿ ನಾವು ಮೈಲಾರ ಕ್ಷೇತ್ರದಲ್ಲಿ ಕಪಿಲಮುನಿ ಗುರುಪೀಠದವರಿದ್ದೀರಿ. ಆ ಪ್ರಕಾರ ನಮ್ಮ ಗುಡ್ಡಪ್ಪನವರು, ಗೊರವಯ್ಯನವರು ಗುರುಗಳ ಭಂಡಾರ ಆಶೀರ್ವಾದ ಮತ್ತು ಶಿರಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರು ಭಗವಂತನ ಧ್ಯಾನದಲ್ಲಿ ಆ ಸರಪಳಿಯನ್ನು ಕೀಳ್ತಾರೆ. ಆ ಸರಪಳಿಯನ್ನು ಕಿತ್ತ ತಕ್ಷಣ ಅದು ಚೂರು ಚೂರು ಆಗಿಬಿಡುತ್ತೆ. ಅದರಲ್ಲೇ ಭಗವಂತ ಇದ್ದಾನೆ, ಅದರಲ್ಲೇ ದೈವತ್ವ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಸದ್ಭಕ್ತರು ನೋಡ್ಬೋದು. ಆ ಪ್ರಕಾರ ಈ ವರ್ಷ 2 ಸರಪಳಿಗಳನ್ನು ಅವರು ಕಿತ್ತಿದ್ದಾರೆ. ಅದಕ್ಕೆ 2 ಸರಪಳಿ ಅಂತಂದರೆ ಅದು ಸರಿಯಾದ ಕ್ರಮ ಅಂತ. ಒಂದು ಕಿತ್ತರೆ ಅದು ಬೆಸ ಆಗುತ್ತೆ, 2 ಕೀಳಬೇಕಂತ ಹೇಳಿದಾಗ ಅದು ಎರಡನ್ನೂ ಅವರಿಗೆ ಅಪ್ಪಣೆ ಕೊಟ್ಟ ತಕ್ಷಣ ಕಿತ್ತರು. ಶುಭ ಸಂಕೇತ. ನಾವು ಇನ್ನು ಮುಂದೆ ಎಂಥ ಶಕ್ತಿ, ದುಷ್ಟಶಕ್ತಿ ಬಂದ್ರೂ ನಾವು ಹೊಡೆದಾಕ್ತೇವೆ, ನಾವು ಎಂಥ ಕೆಟ್ಟ ಕೆಟ್ಟ ಜನಗಳು ಮನಸ್ಸಿನಿಂದ ಬಂದ್ರೂ ಕೂಡ ಅದನ್ನು ನಾಶಪಡಿಸ್ತೇವೆ ಅಂತಕ್ಕಂಥ ಉದ್ದೇಶಕ್ಕಾಗಿಯೇ ಇವತ್ತು ಮೈಲಾರ ಕ್ಷೇತ್ರದಲ್ಲಿ ನಡೆದಂಥ ಸರಪಳಿ ಪವಾಡ ಮೂಲ ಮೈಲಾರದಲ್ಲಿ ನಡೆದಂಥ ಒಂದು ಪವಾಡಗಳು ಇವತ್ತು ಮೈಲಾರ ಕ್ಷೇತ್ರದಲ್ಲಿ, ತಗಡೂರು ಕ್ಷೇತ್ರದಲ್ಲಿ ನಡೆದಿದೆ. ಅದರಲ್ಲೂ ಕೈ ಪವಾಡ ಮತ್ತು ಶಸ್ತ್ರ ಪವಾಡ ಮತ್ತು ದಾರದ ಪವಾಡ ಇವೆಲ್ಲವನ್ನೂ ಕೂಡ ಅವು ಇಲ್ಲಿ ಸದ್ಭಕ್ತರು ನಡೆಸಿಕೊಟ್ಟಿದ್ದಾರೆ.
ಮೂರು ಲೋಕದ ಒಡೆಯ ನಿನ್ನ, ಭಂಡಾರದ ಒಡೆಯ ನಿನ್ನ, ಹರಿಹಾವಿನ ಗಂಡ ನಿನ್ನ, ಹುಲಿಯ ಕಿಚ್ಚಿನ ಗಂಡ ನಿನ್ನ, ಹುಲಿಯ ಕಿಚ್ಚಿನ ಗಂಡ ನಿನ್ನ, ಕೈಲಾಸದ ಒಡೆಯ ಸುಮ್ಮನಿಲ್ಲ, ಕೈಲಾಸದ ಒಡೆಯ ನಿನ್ನ, ಗಂಡ ಭೈರವ ನಿನ್ನ. ನಮ್ಮದು ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಮಡಿಕೆ ಹೊನ್ನಳ್ಳಿ. ನಮ್ಮ ಹೆಸರು ಗಂಗಪ್ಪ ಅವ್ರು ಅಂತೇಳಿ. ಈ ಮೈಲಾರಲಿಂಗನ ಸೇವಾ ನಾವು ಮಾಡಾಕತ್ತಿಂದ ನಾವು ಮನದಾಗ ಏನು ಬೇಡಿಕೊಂಡಿದ್ದೇವೆ ಅವ ಕೆಲಸಗಳೆಲ್ಲ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾನು. ಆ ಬಳಿಕ ನಮ್ಮ ಮನೆಯವರು ಗೊರಮ್ಮಗಳಾಗಿದ್ದಾರೆ, ಗಂಗಿ ಮಾಳಮ್ಮನವರೇ ದೀಕ್ಷೆ ತೊಗೊಂಡಿದ್ದಾರೆ. ಈ ದೇವರ ಸೇವಾ ನಾವು ಮಾಡಾಕತ್ತಿಂದ ನಮ್ಗೆ ಯಾವುದು ಕಷ್ಟಗಳು ಇಲ್ಲ. ಭಂಡಾರ ಹಚ್ಚಿದಾಗ ಮಾತ್ರ ನಮ್ಮ ಮನಸ್ಸು ಅಷ್ಟ ಶಾಂತಿ ಇರ್ತದೆ. ಭಂಡಾರದಲ್ಲಿ ಐಶ್ವರ್ಯ ಕಂಡಿದ್ದೇವೆ ಆ ಪರಮಾತ್ಮನಲ್ಲಿ. ಅವನ ಸೇವಾವನ್ನು ಮುಂದೆ ಬೆಳೆಸ್ಕೊತ ಹೋಗ್ತಾ ಇದ್ದೇವೆ. ಇನ್ನೂ ಅವನ ಕಾರ್ಯಕ್ರಮಗಳ ಹೆಚ್ಚಿನ ಹೆಚ್ಚಾಗಿ ನಾವು ಮಾಡ್ಬೇಕನ್ನೋ ಮನಸ್ಸಿನಿಂದ ತುಂಬ ತುಂಬ ವಿಚಾರದ ಒಳಗೆ ಕೇಳ್ತೇವೆ. ಅವನಿಗೆ ಬಿದ್ದು ನಾನು ಅವನ ಅಂಗಾಲಾಗಿನ ಧೂಳ, ಮೈಲಾರಲಿಂಗಪ್ಪಜ್ಜನ ಅಂಗಾಲದಾಗಿನ ಧೂಳ ನಾನು, ಅವನ ಬೆನ್ನೆಲುಬು ನಾನು, ಅವನ ನರಗಳ ನಾನು. ಅವನ ಹೆಸರು ಇದ್ದರೆ ಮಾತ್ರ ನಮ್ಮ ಹೆಸರು ಉಳಿಯಾಕ ಸಾಧ್ಯ ಐತಿ. ಮೈಲಾರಲಿಂಗನ ಹೆಸರು ಇದ್ದರೆ ಮಾತ್ರ ನಾವು ಉಳಿಯಾಕ ಸಾಧ್ಯ ಇದೇವಿ. ಅದಕ್ಕೆ ಅವನಕ್ಕಿಂತ ನಾವು ಹೆಚ್ಚು ದೊಡ್ಡವರಲ್ಲ. ಅವನ ಅಂಗಾಲಾಗಿನ ಧೂಳ ನಾನು, ಅವನ ನರಗಳ ನಾನು, ಅವನ ಬೆನ್ನೆಲುಬು ನಾನು. ಅವನ ಭಂಡಾರ ಹಣಿ ತುಂಬ ಇದ್ದರೆ ನಮ್ಮ ಬಡತನ ಎಲ್ಲ ಬಯಲಾಗ್ತೈತೆ ಅನ್ನೋ ಒಂದು ನಂಬಿಕೆಲಿಂದ ಆ 7 ಕೋಟಿ ಮೈಲಾರಲಿಂಗೇಶ್ವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ಆ ಗಂಗಿ ಮಾಳಮ್ಮನ ಸೇವಾನು ಮಾಡ್ತಾ ಇದ್ದೇವೆ. ಸತಿಪತಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೂ ಚಾಂಗ್ಮಲು ಚಾಂಗ್ಮಲು.
ಹಾಕು ಭಂಡಾರ, ಹಾಕ ಹಣ ಭಂಡಾರ ಮೊದಲ ಗಿಡ ಹಾಕ, ಕೈಯಾಗ ಹಾಕ, ನನ್ನ ಕೈಯಾಗ ಹಾಕ್ಬೇಕು ಭಂಡಾರ. ಜಡದ ಗಿಡ ಇಟ್ಕೋ, ಹಾಕ ತಾಳಕ್ ಪಟ್ಟಿ ಹಾಕಿ. ನೀ ಅದಕ್ಕೆ ಭಂಡಾರ ಹಾಕೊಂಡಿಲ್ಲ ಒಳಗ, ಹಾಕೋ ಇನ್ನು ಭಂಡಾರ ಅದಕ್ಕೆ. ಗಂಟು ಗಂಟು ಭಾಳ ಗಂಟು ಬಿಗಿಬೇಡ, ಭಾಳ ಬಿಗಿಬೇಡ. ಬೆಳಕಾಯಿ ಹಾಕ ಇಲ್ಲಿ ಅಂದ್ರೆ ಅಷ್ಟ ಹೊಡಿದೇನೆ ನಿನ್ನ. ಹಿಡ್ಕೋ, ಕೈ ಬಿಡು, ಹಿಡ್ಕೋ, ಎರಡು ಕೈ ಹಿಡ್ಕೋ. ಬೆಳಕ್ ದೇವ್ರಿಗೆ ಬೆಳಕ್. ಆರುತಿ ಬೆಳಗುವೆ ಗಂಗಾಧರಗ, ಆರುತಿ ಬೆಳಗುವೆ ಶಂಕರಗ, ಆರುತಿ ಬೆಳಗುವೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ MYLARALINGESHWARA ಹಾಗೂ ಗಂಗೆ ಮಾಳಮ್ಮನ ಪವಾಡವನ್ನು ನೋಡಿ ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ MYLARALINGESHWARA ಹಾಗೂ ಗಂಗೆ ಮಾಳಮ್ಮನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.